ಈಗಾಗಲೇ ಹಾಕಿರುವ ಪೈಪ್ಗಳಿಗೆ ಎರಡು ಕಡೆ ಹೆಡ್ ವಾಲ್ ಕಟ್ಟಿ ಬಿಲ್ ಮಾಡುವ ಉದ್ದೇಶದಿಂದ ಅನುದಾನ ಮೀಸಲಿಟ್ಟು ಅಂದಾಜು ಪಟ್ಟಿ ಸಿದ್ಧಪಡಿಸಿದ್ದಾರೆ. ಇಂಜಿನಿಯರ್ ಇದನ್ನು ಪರಿಶೀಲಿಸಿ ಆ ನಂತರ ಬಿಲ್ ಪಾವತಿಸುವಂತೆ ಹೋತನಹಳ್ಳಿಪುರ ಗ್ರಾಮದ ನಂದೀಶ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೈರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೋತನಹಳ್ಳಿಪುರ ಗ್ರಾಮ ಮತ್ತು ಹಾಂಜಿಹಳ್ಳಿ ಗ್ರಾಮದಲ್ಲಿ ಈ ಹಿಂದೆ ಕಾಂಕ್ರಿಟ್ ರಸ್ತೆ ಮಾಡುವ ಸಂದರ್ಭದಲ್ಲಿ ಸಿಮೆಂಟ್ ಪೈಪ್ಗಳನ್ನು ಹಾಕಲಾಗಿತ್ತು. ಆದರೆ ಈ ಪೈಪ್ಗಳನ್ನು ಯಾರು ಹಾಕಿದ್ದಾರೆ ಎಂಬುದು ಗೊತ್ತಿಲ್ಲ ಎಂದ ಅವರು, ಈಗ ಆ ಪೈಪಿನ ಎರಡು ಬದಿಯಲ್ಲಿ ಹೆಡ್ವಾಲ್ ಅಳವಡಿಸಿ ಬಿಲ್ ಪಾವತಿಸಲು ಬೈರಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಮುಂದಾಗಿದ್ದಾರೆ ಎಂದ ಅವರು, ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ಈಗಾಗಲೇ ಹಾಕಿರುವ ಪೈಪಿನ ಬಗ್ಗೆ ಬೇರೆ ಯಾವುದೇ ಇಲಾಖೆಯಲ್ಲಿ ಬಿಲ್ಲು ಆಗಿದೆಯೋ ಇಲ್ಲವೋ ಎಂಬುದನ್ನು ಖಾತರಿಪಡಿಸಿಕೊಂಡು ಆನಂತರ ಸಂಬಂಧಪಟ್ಟವರಿಗೆ ಬಿಲ್ ಪಾವತಿಸುವಂತೆ ತಿಳಿಸಿದರು.
15ನೇ ಹಣಕಾಸು ಯೋಜನೆ ಅಡಿ ಮತ್ತೆ ಅದೇ ಪೈಪಿಗೆ, ಹಳೆ ಪೈಪಿಗೆ ಬಿಲ್ ತಗೊಳ್ಳೋಕ್ಕೋಸ್ಕರ ಕಾಮಗಾರಿಯನ್ನು ಮಾಡ್ತಾ ಇರ್ತಾರೆ. ಸೊ ಅದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಊರಿನ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ನಾವು ಸಂಬಂಧಪಟ್ಟ ದಾಖಲೆಗೋಸ್ಕರ PDO ಅವರಿಗೆ ಅರ್ಜಿಯನ್ನು ಕೊಟ್ಟಿರ್ತೀವಿ. ಅವರು RTI ಅಡಿ ಮಾಹಿತಿ ಹಕ್ಕಿಗೋಸ್ಕರ ಅರ್ಜಿಯನ್ನು ಕೊಟ್ಟಿರ್ತೀವಿ. ಅರ್ಜಿ ಕಾಪಿ ಇದೆ, ಅದನ್ನು ನಿಮಗೆ ತಲುಪಿಸ್ತೀವಿ. ಸೊ ಅವರು ದಾಖಲೆ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಆ ದಾಖಲೆಗಳನ್ನು ಒದಗಿಸ್ತೀವಿ. ಈ ಕಾಮಗಾರಿಯ ಹಣ ದುಂದು ವೆಚ್ಚ ಆಗದಂತೆ, ಸಾರ್ವಜನಿಕರ ದುಡ್ಡು ಹಾಳಾಗದಂತೆ ಕ್ರಮವಹಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲಿಸಿ ನಂತರ ಬಿಲ್ಲನ್ನು ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಕೊಡಕ್ಕೆ ಬರಲ್ಲ ಅಂತ ಹೇಳಿದ್ರು, ಕೊಡಕ್ಕೆ ಬರಲ್ಲ ಅಂತ ಹೇಳ್ತಿಲ್ಲ, ಇಲ್ಲ ಕೊಡ್ತೀನಿ ಅಂತ ಹೇಳ್ತಿಲ್ಲ. ನೀವು ಮಾಹಿತಿ ಹಕ್ಕಲ್ಲಿ ತಗೊಳ್ಳಿ ಅಂತ ಹೇಳ್ತಿದ್ರು. ನಾನು ಪ್ರಶ್ನೆ ಮಾಡಿದೆ ಅವರಿಗೆ.
ಈಗ ನಾವು ಯಾವುದೇ ರೀತಿ ವೈಯಕ್ತಿಕ ಒಬ್ಬ ಪರ್ಸನ್ನೇನು ನಾವು ಇನ್ಫಾರ್ಮೇಷನ್ ಕೇಳ್ತಾ ಇಲ್ಲ, ಕಾನ್ಫಿಡೆನ್ಷಿಯಲ್ ಏನು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಗೌರ್ಮೆಂಟ್ ವರ್ಕನ್ನ ಕೇಳ್ತಾ ಇರೋದು. ಸೊ ಅವ್ರು ಅದನ್ನು ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. 25 ಅಂದರೆ ಆಲ್ರೆಡಿ ಇವತ್ತಿಗೆ 21, 22 days ತಿಂಗಳಾಗಕ್ಕೆ ಬಂದಿದೆ.
ತಿಂಗಳಾಗಕ್ಕೆ ಬಂತು ಹೆಚ್ಚು.
ಇನ್ನೂ ಸಹ ಅವರು ಕೊಡ್ತಾ ಇಲ್ಲ. ಬಟ್ ನಿನ್ನೆ ನಾವು ಮಾಹಿತಿ ಹಕ್ಕಿನ ಅಡಿಯಲ್ಲಿ ಡಾಕ್ಯುಮೆಂಟ್ಸನ್ನು ಕೋರಿ ಅರ್ಜಿ ಸಲ್ಲಿಸಿದ್ದೀವಿ. ಇದಕ್ಕೇನು ರಿಪ್ಲೈ ಮಾಡ್ತಾರೆ ಕಾದು ನೋಡಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಹೋತನಹಳ್ಳಿಪುರದ ಗ್ರಾಮದ ಅಭಿಷೇಕ್, ಸುನೀಲ್ ಉಪಸ್ಥಿತರಿದ್ದರು. ಪ್ರದೀಪ್, TV 46 Malenadu news, Aluru.